ನಮಸ್ಕಾರ ಎಲ್ಲರಿಗೂ. ಕೇಂದ್ರ ಸರ್ಕಾರದ ಪ್ರಧಾನ ಮಂತ್ರಿ ಮಾತೃ ವಂದನಾ ಯೋಜನೆಯಡಿ ಗರ್ಭಿಣಿ ಮಹಿಳೆಯರಿಗೆ ಸರ್ಕಾರದ ವತಿಯಿಂದ ಕಂತುಗಳ ರೂಪದಲ್ಲಿ ಆರು ಸಾವಿರ ರೂಪಾಯಿಗಳನ್ನು ನೀಡಲಾಗುತ್ತಿದೆ. ಈ ಕುರಿತಾಗಿ ಇವತ್ತಿನ ಈ ಮಾಹಿತಿ. ಇದು ಗರ್ಭಿಣಿಯರ ಬೆಂಬಲ ಯೋಜನೆ, ಅಂದರೆ ಪ್ರಧಾನ ಮಂತ್ರಿ ಮಾತೃತ್ವ ವಂದನಾ ಯೋಜನೆ ಅಂತ. ಇದು ಎಲ್ಲ ಮಹಿಳೆಯರಿಗೂ ಆರು ಸಾವಿರ ರೂಗಳ ಪ್ರೋತ್ಸಾಹ ಹಣ ನೀಡುತ್ತದೆ. ಈ ಯೋಜನೆ ಅಡಿಯಲ್ಲಿ ನಿಮಗೆ ಸಿಗಬಹುದಾದಂತಹ ಸೌಲಭ್ಯಗಳು ಏನೇನು ಅಂತ ನೋಡೋದಾದರೆ, ಮಹಿಳೆಯರಿಗೆ ಸರ್ಕಾರದಿಂದ ಆರು ಸಾವಿರ ರೂಪಾಯಿ ನೀಡಲಾಗುತ್ತದೆ. ಈ ಹಣವನ್ನು ನಿಮಗೆ ಪೌಷ್ಟಿಕ ಆಹಾರ ಮತ್ತು ಲಸಿಕೆಗಳು ಹಾಕಿಸ್ಕೊಳ್ಳೋದಕ್ಕೆ ಅಥವಾ ಆಸ್ಪತ್ರೆ ಖರ್ಚಿಗಾಗಿ ನೀಡ್ತಾ ಇದ್ದಾರೆ ಸರ್ಕಾರದಿಂದ. ಮತ್ತು ಈ ಹಣವನ್ನು ಮಹಿಳೆಯರ ಬ್ಯಾಂಕ್ ಅಕೌಂಟ್ಗೆ ಜಮಾ ಮಾಡಲಾಗುತ್ತದೆ. ಈ ಯೋಜನೆಗೆ ಇರಬೇಕಾದಂಥ ಅರ್ಹತಾ ಪಟ್ಟಿ ಏನೇನು ಅಂತ ನೋಡೋದಾದರೆ, ಗರ್ಭಿಣಿ ಮತ್ತು ಸ್ತನ್ಯಪಾನ ಮಾಡಿಸುವ ಎಲ್ಲ ಮಹಿಳೆಯರು, ಅಂದರೆ ಪ್ರೆಗ್ನೆಂಟ್ ವುಮೆನ್ಸ್ ಆಗಿರ್ಬೋದು ಅಥವಾ ಬ್ರೆಸ್ಟ್ ಫೀಡಿಂಗ್ ವುಮೆನ್ ವುಮೆನ್ಸ್ ಆಗಿರ್ಬೋದು, ಎಲಿಜಿಬಲ್ ಇರುತ್ತಾರೆ. ಮತ್ತು ಸರ್ಕಾರ, ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರದ ನೌಕರರಾಗಿರ್ಬೋದು ಅಥವಾ ಸಾರ್ವಜನಿಕ ವಲಯದ ಮಹಿಳಾ ನೌಕರರಾಗಿರ್ಬೋದು, ಅವರೆಲ್ಲರೂ ಕೂಡ ಈ ಯೋಜನೆಗೆ ಅರ್ಹರಾಗಿರ್ತಾರೆ. ಮತ್ತು ಈ ಸೌಲಭ್ಯವನ್ನು ನಿಮ್ಮ ಎರಡೂ ಮಕ್ಕಳಿಗೆ ಮಾತ್ರ ನೀವು ಪಡೆಯಬಹುದು ಅಂತ ಇದೆ. ಈ ಯೋಜನೆ ಅಡಿಯಲ್ಲಿ ಬರುವಂತಹ ಪ್ರೋತ್ಸಾಹ ಹಣ ನಿಮಗೆ ಹೇಗೆ ಸಿಗುತ್ತೆ ಅಂತ ನೋಡೋದಾದರೆ, ಈ ಪ್ರೋತ್ಸಾಹ ಹಣನ ಮೂರು ಕಂತಿನಲ್ಲಿ ವರ್ಗಾವಣೆ ಮಾಡ್ತಾರೆ. ಮೊದಲನೇ ಕಂತು ಅದು ಮೊದಲನೇ ಮೂರು ತಿಂಗಳಲ್ಲಿ ನಿಮಗೆ ಮೂರು ಸಾವಿರ ರೂಪಾಯಿನ ಹಾಕ್ತಾರೆ. ಎರಡನೇ ಕಂತು ಹೆರಿಗೆಯ ಸಮಯದಲ್ಲಿ ನಿಮಗೆ ಒಂದೂವರೆ ಸಾವಿರ ರೂಗಳನ್ನ ಹಾಕ್ತಾರೆ. ಮೂರನೇ ಕಂತು ಹೆರಿಗೆಯಾದ ಮೂರು ತಿಂಗಳ ನಂತರ ನಿಮಗೆ ಇನ್ನು ಒಂದೂವರೆ ಸಾವಿರ ರೂಪಾಯಿನ ಹಾಕ್ತಾರೆ. ಈ ಯೋಜನೆಗೆ ಅರ್ಜಿ ಸಲ್ಲಿಸೋದು ಹೇಗೆ ಅಂತ ನೋಡೋದಾದರೆ, ಈ ಫಾರ್ಮ್ಗಳನ್ನೆಲ್ಲ ನೀವು ಫಿಲ್ ಮಾಡಬೇಕಾಗತ್ತೆ. ಫಾರ್ಮ್ ಒನ್ ಎ ಅಂದರೆ P M M V Y ಅಡಿಯಲ್ಲಿ ನೋಂದಾಯಿಸಲು ಮತ್ತು ಒಂದನೇ ಕಂತಿನ ಹಣ ಪಡೆಯಲು ಈ ಫಾರ್ಮ್ನ ಫಿಲ್ ಮಾಡಬೇಕಾಗತ್ತೆ. ಮತ್ತು ಫಾರ್ಮ್ ಒನ್ ಬಿ ಎರಡನೇ ಕಂತಿನ ಹಣ ಪಡೆಯಲು ನೀವು ಈ ಫಾರ್ಮ್ನ ಫಿಲ್ ಮಾಡಬೇಕಾಗತ್ತೆ. ಮತ್ತು ಫಾರ್ಮ್ ಒನ್ ಸಿ ಇದು ಮೂರನೇ ಕಂತಿನ ಹಣ ಪಡೆಯಲು ಈ ಫಾರ್ಮ್ನ ಫಿಲ್ ಮಾಡಬೇಕಾಗತ್ತೆ. ಫಾರ್ಮ್ ಟು ಬಿ, ನಿಮಗೇನಾದರೂ ಬ್ಯಾಂಕ್ ಅಕೌಂಟಲ್ಲಿ ಆಧಾರ್ ಕಾರ್ಡ್ ಲಿಂಕ್ ಆಗಿಲ್ಲ, ಬ್ಯಾಂಕ್ ಅಕೌಂಟ್ ಇಲ್ಲ ಅಂತ ಅಂದರೆ, ಪೋಸ್ಟ್ ಆಫೀಸಲ್ಲಿರೋ ನಿಮ್ಮ ಸೇವಿಂಗ್ಸ್ ಅಕೌಂಟ್ನ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುತ್ತಲ್ಲ, ಸೊ ಅದನ್ನು ನೀವು ಕೊಡ್ಬೋದು. ಅದ್ರದ್ದು ಬಗ್ಗೆ ಇನ್ಫಾರ್ಮೇಷನ್ ಈ ಫಾರ್ಮ್ ಟು ಬಿಯಲ್ಲಿರುತ್ತೆ.
ನೆಕ್ಸ್ಟ್ ಬಂದ್ಬಿಟ್ಟು form two C Aadhaar card ಸೇರಿಸುವುದಕ್ಕೆ ಮತ್ತು ತಿದ್ದುಪಡಿ ಅಂದರೆ ಅವಶ್ಯಕ ಅವಶ್ಯಕತೆ ಇದ್ದರೆ ಮಾತ್ರ ಈ ಫಾರ್ಮ್ ಟು ಸಿನ ಫಿಲ್ ಮಾಡಬೇಕಾಗತ್ತೆ. ಸೊ ಇದಿಷ್ಟು ಬಂದ್ಬಿಟ್ಟು ಪ್ರಧಾನಮಂತ್ರಿ ಮಾತೃತ್ವ ವಂದನಾ ಯೋಜನೆ ಬಗ್ಗೆ ಮಾಹಿತಿ. ಇದನ್ನು ನೀವು ಎಷ್ಟು ಸಾಧ್ಯನೋ ಅಷ್ಟು ಗರ್ಭಿಣಿ ಮಹಿಳೆಯರಿಗೆ ಶೇರ್ ಮಾಡಿ. ಎಷ್ಟೊಂದು ಜನಕ್ಕೆ ಈ ಮಾಹಿತಿಗಳೆಲ್ಲ ಗೊತ್ತಿರೋದಿಲ್ಲ. ಸೊ ಈ ಮಾಹಿತಿ ನಿಮಗೆಲ್ಲರಿಗೂ ಉಪಯೋಗ ಆಗುತ್ತೆ ಅಂತ ಅಂದ್ಕೊತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.